ರತ್ನವ, ಏ ರತ್ನವ, ಏನ್ ಮಾಡಾಕತ್ತಿ ಒಳಗ? ಐದ್ರ ಹುಡುಗಿ ಕಿವಿಯರ್ ಕೇಳ್ತಾವೇನ?
ಬಾರ ಅಕ್ಕ, ಯಾವ ಬಂದಿ?
ಹಾ ಹಾ, ಈಗ ಬಂದ್ ನೋಡ್, ಆರಾಮದಿ ಇಲ್ಲ?
ಹಾ, ಆರಾಮದಿ, ನೀ ಆರಾಮದಿಲ್ಲ?
ಹಾ, ನಾನು ಆರಾಮ. ನೀ ಏನ್ ಮಾಡಾಕತ್ತಿ ಒಳಗ? ಗಪ್ಪ ಏನ್ ಒದ್ರಿದ್ರ ಓನೆ ಕೊಡ ಅಲ್ಲಿ.
ಏನೂ ಇಲ್ಲ, ಸುಮ್ ಕೂತಿದ್ದೆ, ಬಾ. ಬಾ.
ಹಾ, ಬರ್ತೀನಿ ಅಂದ್ರೆ ಬಾಳ ದಿವಸ ಆಯ್ತು ಈ ಕಡೆ ಹಾಯ್ದಿದ್ದೇ ಇಲ್ಲ.
ಹಾ.
ಅದಕ್ಕೆ ಏನ್ ಮಾಡಾಕತ್ತ ಬಂದೆ.
ಬಾ.
ದೇವ ಕಡಿ.
ಏ ಇಲ್ಲ ಅಕ್ಕ, ಈಗ ಮ್ಯಾಕ್ ಕುಂದ್ರ, ಮ್ಯಾಕ್ ಕುಂದ್ರ.
ಇವ ಯಾವತ್ತಂದ್ರೆ ಇವ ಸೋಫಾ ಸೆಟ್ ಇವು.
2-3 ತಿಂಗಳ ಆತ್ ನಾನು ತಂದು.
ಮನಗಂಡ ಡಿಸೈನ್ ಚಲೋ ಆರ್ಸಿಯಾ?
ಅಯ್ಯ, ಏನ್ ಮಾಡುದಪ್ಪ, ದುಡ್ಕೊ ತಿನ್ನದ್ರಾಗ ಅದ್ರಾಗ ಒಂದಿಟ್ ಏನಾರ ಏನಾರ ತಂದು ಮಾಡುದಪ್ಪ.
ಆ ಏನ್ ಗಾದಿ ಮೇಲೆ ಮಕ್ಕೊಂದಂಗ ಅಕ್ಕದ ಬಿಡವ.
ಹಾ.
ಗಾದಿ ಮೇಲೆ ಮಕ್ಕೊಂದಂಗ ಅಕ್ಕದ.
ಗಾದಿ ಮ್ಯಾಗ್ ಮಕ್ಕೊಂಡಾಗ ಆಕೈತ್ಯಾ?
ಯಾಕೆ ಹುಡುಗ ಸಾಲಿಗೆ ಹೋಗಿಲ್ಲ ಏನ್? ಬ್ಯಾಗ್ ಹೋಗಿ ಇಲ್ಲೇ ಇಟ್ಟಲ್ಲ ಪುಸ್ತಕ ಅದು.
ಇಲ್ಲ, ಹೋಗಿಲ್ಲ ನೋಡಿ ಇವತ್ತ ಸಾಲಿಗಿ. ನೀ ಬರ್ತೀಯಣ್ಣ ಬಿಟ್ಟವ.
ಯಾರ ಮನಿಗ್ ಬೀಗರ್ ಬಂದಿದ್ರಿ ಏನ್? ಸೇವಾ ದ್ರಾಕ್ಷಿ ತಂದಾರಲ್ಲ.
ಹಾ, ತಗೊಂಬಂದಾರ, ತಿನ್ನಕತ್ಯ, ಹಾಕಿ ಕೊಡ್ತೀನಿ.
ಹಾಯ್ ಕೊಡಾಕತ್ ಬಿಡ, ಕುಂದ್ರ. ಬಾಳ ದಿವ್ಸಕ್ ಬಂದಿ, ನಾನು ಈ ಕಡೆ ಬಂದಿದ್ದೇ ಇಲ್ಲ.
ಹೌದಾ?
ಆರಾಮದಿ ಇಲ್ಲ?
ಆರಾಮದಿ, ನೀ ಆರಾಮದಿಲ್ಲ?
ಆರಾಮದಿ. ಯಾಕ ಎಷ್ಟ್ ಸರಿಗೆ ಇಲ್ಲ ದಗದ್ ಹೋಗಿ ಏನು?
ಮತ್ ದಗದಕ್ ಹೋಗ್ಬೇಕಲ್ಲ ಇವ.
ಇವು.
ದಗದ ಮನ್ಯಾಗ ಬಿಟ್ಟು ಏನೈತಿ ಹೇಳ? ತಿನ್ನೋದೇನ್ ಮನ್ಯಾಗ ಕೂತ್ಕೊಂಡ್?
ಹೌದು, ನಿಮ್ ಹೋಗಿ ಎಷ್ಟ್ ಬಡ್ಕೊಂಡೆ ಅಂತ ದುಡಿ ಮನಿಗೆ ಎದಕ್ ಕೊಡ್ತೇನೆ, ನೌಕರಿದಾಗ ಕೊಡ ಅಂತ ಹೇಳಿ ಕಿಸಿಂದ ಎಲ್ಲಿ ಕೇಳಿಲ್ಲ ಅದು ಪರ್ಸೆಂಟ್ ಹೆಂಗ್ ಸರ್.
ಏನ್ ಮಾಡ್ಬೇಕು, ನಮ್ ಮನೆ ಬಾರ ಅದ್ರಾಗ ಐತಿ.
ಏನ್ ಮಾಡ್ತೆ ಕರೆ, ಅದು ಹಣೆ ಬರ್ ಬರ್ದ್ರ ತಾತ ಸೆಟಿಗೆ ಬರ್ದು ಸುಳ್ಳು ತಪ್ಪಂಗಲ್ಲ ಅದು.
ಹ್ಮ್. ತಪ್ಪುದಿಲ್ಲ.
ನಾವೆಲ್ಲ ಅಂದ್ವಿ. ಈಗ ನನ್ ಮಗಳ ಅದ, ನನ್ ಮಗಳ ಕೊಟ್ಟಿ ನೋಡಿ ಸುಖದಾಗ ಅದ ಆಡಕಿ ಈಗ.
ಏನ್ ಮಾಡ್ತಾನ ಆಕಿನ್ ಗಂಡ?
ಏನ ಇಂಜಿನಿಯರ್ ಏನ ಅಂತಾರೆ, ಅಲ್ಲೇ ಇದ್ರಾಗ ಇರ್ತಾರ, ಫಾರಿನ್ದಾಗ ಇರ್ತಾರ ಅವ್ರು, ಹೊರಗಿನ ದೇಶದಾಗ ಇರ್ತಾರ.
ಹ್ಮ್ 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 ಹ್ಮ್.
ಇವ್ ಕೆಂಪ್ ಮಂದಿ ಇರುದಿಲ್ಲ, ಆ ದೇಶದಾಗ ಅದಾರ ಅಲ್ಲೇ.
ಹೌದಾ?
ಸುಮ್ನೆ ಯಾವಾಗ ರೇಟ್.
ಇಲ್ಲ, ಚಲೋ ಆತ, ಆಕಿಗಾರ ಚಲೋ ಆದ್ರ ಸಾಕು.
ಚಲೋ ಅದಾಳವ, ಹಂಗೇನಿಲ್ಲ. ನಮಗೂ ಕಮ್ಮು ಕಸ್ತು ಬಿದ್ರುನು ಫೋನಿಗೆ ಏನೋ ಏನೋ ಫೋನ್ ಪೇ ಬಂದಾವತ್ತಲ್ಲ, ಅದಕ್ಕೆಲ್ಲ ರೊಕ್ಕ ಪಕ್ಕ ಹಾಕ್ತಾರ ನಮಗೂ.
ಹ್ಮ್. ಏನ ನನಗೂ ಅನ್ನಕ ಬರುದಿಲ್ಲ ಅದು ಫೋನ್ ಪೇ ಏನ.
ಫೋನ್ ಪೇ ಅಥವಾ ಅವ್ರೆಲ್ಲ ಅಲ್ಲಿ ನೌಕರಿದವ್ರಿಗೆಲ್ಲ ಗೊತ್ತಾವು, ನಮಗೂ ಏನೋ ಗೊತ್ತಾಗಲ್ಲ.
ಹಾ ಹಾ
ಇದೇ ನನ್ ಗಂಡನ ಫೋನಿಗೆ ಹಾಕ್ತಾರ, ಫೋನ್ ಪೇ ಮಾಡ್ಸೊಂದ ನೀವನು ದೊಡ್ಡ ಫೋನ್ ತೊಗೊಂಡ ನೀ ನನ್ ಗಂಡನು.
ಹಾ.
ಅವಂದೇನ್ ಬ್ಯಾಡದ ವರ್ಚಸ್ ಈಗ.
ನೋಡಲ್ಲಿ.
ಬರೀ ಹುಡುಗಿಯರೇನ ಡ್ಯಾನ್ಸ್ ಮಾಡ್ತಾವ, ರೀಲ್ಸ್ ಮಾಡ್ತಾವ, ನೋಡ್ಕೊತ ಕೂತ್ ಬಿಟ್ಟಿರ್ತಾರ.
ಹ್ಮ್.
ಅದ್ರ ಸಂಬಂಧ ಎಲ್ಲಾ ಫೋನ್ ಪೇ ಅವು ಇವು ಎಲ್ಲಾ ಸುಡುಗಾಡ್ ಸುಡುಗಾಡ್ ಮಾಡ್ಕೊಂಡ್ ಬಿಟ್ಟಾನ.
ನೋಡ ಮತ್ ಯಾವ ಯಾರನ್ನ ಯಾವಾಕ್ಯಾರ ಹಚ್ಚಿಗಿಚ್ಚಾಳ ನೋಡ್ತಿಲ್ಲ.
ಸರಕ್ ಬಿಡಿ, ಯಾವ್ಯಾಕೆ ತೊಂದ್ ಏನ್ ಮಾಡೋದ್, ನಂದ ಎಲ್ಲ ಆಗ್ಯದ ಹೋಗ್ಯದ, ಯಾವ್ಯಾಕೆ ಯಾಕೆ ಹಿಂದ್ ಬೆನ್ನ ಹಚ್ಚಿ ಹೋಗಲಕ್ ನನ್ ಹಾಟ್ಯಾವ ಇದು.
ಅಯ್ಯ, ಯಾಕ ಹಂಗ್ಯಾಕ ಬೈತಿ?
ಏನ್ ಮಾಡ್ತಿ, ಹೇಳಿದ್ರು ಕೇಳಲ್ಲ ಬಿಡಲ್ಲ. ಕೈಯಾಗ ಮೊಬೈಲ್ ಹಿಡ್ಕೊಂಡ್ ಒತ್ತುದ ಒತ್ತುದ, ಹುಡುಗಿಯರಿಗೆ ಮೆಸೇಜ್ ಹಾಕುದು ಏನು ಏನು ಹಂಗ ಅವು ಮೊಮ್ಮಕ್ಳು ಅಂತಿರ್ತಾವ ಮನ್ಯಾಗ. ಈಗ ಮತ್ತೆ ಯಾರಿಗೆ ಮೆಸೇಜ್ ಹಾಕ್ತಿದ್ ನೋಡ ಆಯತ್ ಕಿಸಿಂದ ಹೇಳ್ತಿರ್ತಾವ.
ಹ್ಮ್ ಹ್ಮ್
ಏನ್ ಮಾಡುದು, ಅವ್ರು ತೊಂದ್ ಈಸ್ತಾನೆ ಹೆಂಗ ಸಂಸಾರ ನಡದತ್ತ, ಎಲ್ಲ ಮಕ್ಳು ಮರಿ ಲಗ್ನ ಮಾಡ್ಯಾವೆ.
ಹ್ಮ್.
ಈಗ ತನ್ನ ತನ್ನ ಬುದ್ಧಿ ತಾ ಕಾಣ್ಕೊಳಲಕ್ ಏನ್ ಮಾಡೋದು, ಎಟ್ಟತ್ ಕಾಯ್ದೆ ಅವ್ಕುರ್ನ.
ತೆಗದ್ ಹೋಗುದ್ ಬಿಟ್ಟ.
ನಾನು.
ಎಲ್ಲಿ ದಗಕ್ಕೇನ್ ಹೊಕ್ಕದ? ಮೂರ್ ಹೊತ್ತು ಕುಡ್ದು ಮನ್ಯಾಗ ಸೆಟಿತದ. ಹಾ, ಈಗ ನೋಡಿ, ಕಣ್ಣು ಸಹಿತ ಮ್ಯಾಲೆ ಕೈಗೆ ಕುಡಿತು ಅಂದ್ರ ಕೈಗೆ ಏನ್ ಸಹಿತ ಅದನ್ನ ತಗೊಂಡ್ ಎತ್ತಿ ಹೋಗ್ಯಾಕ ನಿಂತ ಬಿಡ್ತಾನ. ನೀಚ ನನ್ನ ಹಾಟೆ ಆದ್ರ ಹುಡುಗರ ಕತ್ತರಿಸ್ಲಿ.
ಏ ಇರ್ಲಿ ಬಿಡು ನೀನ ಇರ್ಲಿ.
ನನಗ ಬಲೆ ಜೋಡಾಗ್ಯದ್, ಬಲೆ ಜೋಗ್ಯಾಗ ಗಂಟ್ ಹಾಕಿದ್ರಿ ಅಂತೀನಿ ನಾನ್ ನನಗ.
ಸಾವಿರ ವರ್ಷ ಸಂಬಂಧ ಇರ್ತದ, ಹಂಗ್ ಬೈಬಾರ್ದು.
ನೀ ದುಡ್ಕೊಂಡ್ ತಿಂದ್ರ ನಿನ್ ಸಂಸಾರ ಚಂದ. ನೀ ದುಡ್ಕೊಂಡ್ ತಿಂದ್ರುನು ನಂದೇನ್ ಹಣೆ ಬರ ಚಂದಿಲ್ಲ. ಸುಮ್ಮ ನಗೋರ್ ಮುಂದ ನಗ್ಗೇಡ ತಿಳಕಿಸ್ತಾನ, ಸುಮ್ ನಕ್ಕೋತ ಆಡ್ಕೋತಿರ್ತೀನಿ ಮಂದಿ ಮುಂದ.
ಏನ್ ಮಾಡುದು, ನಮ್ದು ಹೇಳಿದ್ರ ಚಂದ ಇಲ್ಲ.
ಹಾ, ಮತ್ ನಾವ ನಮ್ದ ಹೇಳ್ಕೊಂಡ್ ನಮ್ಮ ಮರ್ಯಾದೆ ನಾವ ಕಳ್ಕೊಳಕತ್ತ ಹೇಳಿ ಸುಮ್ ನಗೋರ್ ನೋಡ ನಗುದ, ಅಳೋರ್ ನೋಡ ಅಳುದ ಆಗ್ಯದ ನನ್ ಬಾಳೆ. ಏನ್ ಕೇಳ್ತಿ?
ಇರ್ಲಿ, ಎಲ್ಲಾರ್ದು ಇರುದೇ ಅದು. ಜೀವನಕ್ ಬಂದಿಂದ ಎಲ್ಲಾರಿಗೂನು ಕಷ್ಟ ದುಃಖ ಇರುದೇ.
ಏನ್ ಮಾಡ್ತೀವ? ಆಸ್ತಿ ಅದ ಆಸ್ತಿ ಅದ ತಿಳ್ಕ ನನ್ನ ಹಾಟ್ಯಾಗ ಹಂಪ್ ಹರದ್ರು. ಅದ ಆಸ್ತಿ ಇದ್ದ ಆಸ್ತಿನ ಒಳಗಾಲ ಹೆಚ್ಚದ ಈಗ.
ನೋಡ, ಯಾವಾಗ ಮಾರಿದ್ರಿ?
16 ಎಕರೆ ಹೊಲ ಮಾರಿ ಕೂತು.
ಏನು ಗೊತ್ತೇ ಇಲ್ಲಲ್ಲ.
ಇವು ಅದೇನ ಇಸ್ಪಾಟ ಗಿಸ್ಪಾಟ ಏನೋ ಮಟ್ಗ ಗಿಟ್ಗ ಏನೋ ಅಂತಾರತ್ತೆ, ಮಟ್ಗ ಏನೋ ಹಚ್ತಾರತ್ತ.
ಹ್ಮ್
ಅದ್ರಾಗಂತ್ರ ಪೂರಾ ಹೊಲನೇ ಅಳಗಾಲ ಹೆಚ್ಚಿ ಬಿಟ್ಟ ನನ್ನ ಹಾಟ್ಯಾ ಒಯ್ದು. ಅಂತ ಮನಿ ಕೊಟ್ಟು ಕೂತಾರ.
ಹ್ಮ್
ನನ್ನ ಆಸ್ತಿ ನೋಡಿ ಕೊಟ್ರು.
ಹ್ಮ್
ನೌಕರಿ ಪಾಕ್ರಿ ಏನ್ ಮಾಡ್ತಿ ಬಿಡ್ರ, ರಗಡ ಆಸ್ತಿ ಅದ, ಅವ್ರ ಹೊಲ್ದಾಗ ಅವ್ರೇ ದುಡ್ಕೊಂತಿರ್ತಾರ, ನಾಲ್ಕು ಮಂದಿ ದುಡಿಯಂಗಿರ್ತಾರ ಆಗೋಳ ತಿಳ್ಕೊಂಡ ಹೇಳಿ ಹಿಂದಕ್ಕ ನಮ್ಮ ಮುತ್ಯ ಕೊಟ್ಟು ಕೂತ್ನಂತ.
ಹ್ಮ್ ಹ್ಮ್.
ಈಗ ಅವ್ರ ಹೆಣಕ್ಕ ಕಲ್ ಹಾಕೋದಾಗ್ಯಾನ ನಾವ್. ಏನ್ ಮಾಡ್ತೀವ, ಚಂದಿಲ್ಲ ಬಾಳೆ.
ಇರ್ಲ, ಮತ್ ಏನ್ ಮಾಡ್ಬೇಕು, ನಮ್ ಮನ್ಯಾಗ ಬರ್ನ ಹಂಗ ಇರ್ತೈತಿ, ಮಾಡ್ಕೊಂಡ್ ತಿನ್ನೋದ್ ಹಂಗೆ.
ಆದ್ರ ನೀನು ಗಟ್ಟಿಯಾಗಿ ಬಿಡವ ದುಡ್ಕೊಂಡ್ ತಿನ್ನಾಕ. ನೀನು ದುಡಿಲಾರ್ದು ಸಾಲಿ ಕಲ್ಕೋತ ಅಡ್ಡಾಡ್ತಿದ್ ಊರಾಗ.
ಮತ್ ಗಟ್ಟಿ ಆಗಬೇಕಲ್ಲ,
ಈಗ ನೋಡು, ನೀನು ಗಟ್ಟಿಯಾಗಿ ಬೇಸ್ ಬಿಡವ.
ಏನ್ ಮಾಡೋದು?
ಅದಿಲ್ಲ ನಿನ್ ಗಂಡ?
ನೀವು ಹೋಗ್ಯ ನಾನು ಕುಡ್ಕೋತ ಏನ್ ಮಾಡ್ಲಿ, ನಿನ್ನ ನಿಂದ್ ಬೇಸಿ ನಂದ್ ಏಸಿ.
ಹ್ಮ್, ಅದ ಕುಡುಕ್ ನನ್ನ ಹಾಟೆನೇ ಐತೆ.
ಹ್ಮ್. ಏನ್ ಮಾಡುದು?
ಚಲೋ ಆಯ್ತು ಬಿಡವ. ಮಕ್ಳ ಏನೇನ್ ಮಾಡ್ತಾವ?
ಮಗ ಒಬ್ಬ ಸಾಲಿಗ್ ಹೊಕ್ಕನ, ಒಬ್ಬಾಕಿನ್ ಮಾಡಿ ಕೊಟ್ಟಿನಿ.
ಲಗ್ನ ಆಯ್ತ ಹುಡುಗಿದು?
ಹ್ಮ್, ಲಗ್ನ ಆಗ್ಯದ.
ಅಯ್ಯೋ, ಇನ್ನ ಈಟ ಐತಲ್ಲ ಏನ ಹುಡುಗಿ?
ಒಂದ್ ಗಂಡ ಹಡ್ದ ಆಕಿನು.
ನೋಡಲ್ಲಿ.
ಈಗ ಒಂದ್ ಹುಡುಗಿ ಜಮಲಿನ ಸಾಲಿಗ್ ಹೊಕ್ಕೈತಿ.
ಹ್ಮ್,
ಈಗ ನಾಳೆಗೇನ ಡ್ಯಾನ್ಸ್ ಅದ ಅಂತ ಬಾ ಫೋನ್ ಹಚ್ಚದ, ಏನ್ ಮಾಡ್ಲಿ ಅನ್ನಕತ್ತೀನಿ. ನೀ ಬರ್ತೀಯನ ನಾ ಬಿಟ್ಟೆ ನಾನು ಇವತ್ತ.
ಹೌದಾ? ಅದ ಬಾಳ ದಿವಸ ಆಗಿತ್ತಲ್ಲ, ಹೋಗ್ಯಾರ ಬಂದ್ರತಿ ಏನೇನ್ ಮಾಡಾಕತ್ತಾಳ ಅಂತ ಹೇಳಿ ಕಿಸಿಂದ ನಾನು ಬಂದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ನೆಲ ಆರಾಮಿದಿಲ್ವಾ?
ಆರಾಮದಿ, ನೀ ಆರಾಮದಿಲ್ಲ?
ಹ್ಮ್, ಆರಾಮದೀನಿ.
ಮಾಮಾರ ಅದು ಹೊಸರು ಆರಾಮದಾರ?
ಹ್ಮ್, ಎಲ್ಲಾರು ಆರಾಮದಾರ. ಅವಕೇನ್ ಬ್ಯಾನ್ ಬಿಡು, ದುಡಿತಾವ ತಿತ್ತಾವ.
ಹ್ಮ್.
ಏನ್ ಕುಡಿಯದ್ರಿ ಏನ ಬ್ಯಾರ್ ಮಾಡ್ಕೊಂತಿದ್ರಿ ಏವ ಸಂಸಾರ?
ಇಲ್ಲ, ಕುಡಿಯದೆ ಕುಡಿಯದೆ.
ಕುಡಿಯದ್ರಿ ನಿಮ್ ಅತ್ತಿ ಮಾವ್ರ ಜೋಡಿನಿ?
ನಮ್ಮ ಅತ್ತೆ ಮಾವ ಕೂಡ ಅದೇ.
ಅಯ್ಯೋ ನನ್ನ ಹುಡುಗಿ, ತಲಿ ಸುದ್ದದ ಎಲ್ಲಿ ಯಾ ಕಾಲ್ದಾಗ ಏನ ನೀ?
ಯಾಕ?
ಬ್ಯಾರ್ ಮಾಡ್ಕೊಂತಿರ್ಬೇಕು ಇಲ್ಲಿ ಎಲ್ಲ. ಎದಕ್ ಬೇಕು? ಯಾವ್ದು ಹೆಸರಿಗೆ ಬಡದ್ ಹಾಕೋದು, ಕೂಳ್ ಗೀಳ್ ಮಾಡಿ ಹಾಕೋದು, ಅವಕ್ಕೆಲ್ಲ ತಂದ್ ಹಾಕೋದು ಯಾರಿಗ್ ಬೇಕಾಗ್ಯದ? ಸುಮ್ಮ ಗಂಡನ್ ಕರ್ಕೊಂಡ್ ಬ್ಯಾರ್ ಮಾಡ್ಕೊಂಡ್ ತಿನ್ಬೇಕು ಇಲ್ಲಿ ಎಲ್ರ ಹೋಗಿ.
ಇಲ್ಲವ, ಹಂಗ್ಯಾಂಗ ಅವ್ರು ಪಾಪ ಹಿರಿಯರ್ ಇರ್ತಾರ, ಅತ್ತಿ ಮಾವನ್ ನೋಡಿದ್ರನ ಚಲೋ ಇಲ್ಲ. ಈಗ ಅವ್ರನ್ನ ಬಿಟ್ಟ ಕೇಸಿಂದ ಬ್ಯಾರ್ ಮಾಡ್ಕೊಂತೀನಂದ್ರ ಹ್ಯಾಂಗ ನೀನ ಯಾಕ?
ಯಾ ಕಾಲ್ದಾಗ ಏನ ಹುಚ್ಚಿನಿ, ಇನ್ನ ಏನ ಬಾಳ ಹಿಂದ್ ಓದಿ ನೀನು. ಈಗಿನವ್ರೆಲ್ಲ ಬಂದ್ ಮೂರದಿಂದ ಬ್ಯಾರ್ ಮಾಡ್ಕೊಂಡಿರ್ತಾರ. ಇಲ್ಲ ನನ್ನ ನೋಡಲ್ಲ.
ನೀವು?
ನಾ ಬ್ಯಾರೆದೇವ. ಅವಾಗ ಲಗ್ನ ಆಯ್ತು ಹೊಸ್ದಾಗ.
ಹ್ಮ್
ಲಗ್ನ ಆದ ಬಂದೆ, ಬಂದ 3 ದಿನದಾಗ ನನ್ ಗಂಡಿಗೆ ಹೇಳ್ಬಿಟ್ಟೆನ, ಅವ್ರ ಜೋಡಿ ಅಂತ ನನಗಂತ್ರ ಆಗೋದಿಲ್ಲ.
ಹ್ಮ್ ಹ್ಮ್
ಇಟ್ರು ಮನ್ಯಾಗ ಕಂಡಪಟ್ಟಿ ಕಂಡಪಟ್ಟಿ ದೊಡ್ಡ ಕುಟುಂಬ ಇವ್ರದ್ದು ನಮ್ಮ ಮನ್ಯಾಗ.
ಹ್ಮ್
ಇಟ್ರಿಗೆ ಮಾಡಿ ಹಾಕೋತ ಎಲ್ಲಿ ಕುಂದ್ರಲೆ ತೆಗಿನ ಅವ್ರು ನೋಡಿ ಇದನ್ನೇ ಹೊಡೆದ್ ಬಿಟ್ಟೆ ನಾನು.
ಹ್ಮ್
ಅದಕ್ಕೆ ಹೇಳ್ಬಿಟ್ಟೆ, ಏನ್ರ ಬ್ಯಾರೆ ಮಾಡ್ಕೊಂತಂದ್ರೆ ಇರ್ತೀನಿ, ಇರ್ಲಿಕ್ಕಂದ್ರ ನಾ ತವ್ರ ಮನಿಗ್ ಹೋಗ್ಬಿಡ್ತೀನಿ ನೋಡ ತಿಳ್ಕೊಂಡು ನನ್ ಗಂಡಗ ಅಂಜಿಕೆ ಹಾಕಿದೆ ನಾನು.
ಹ್ಮ್ ಹ್ಮ್
ಅಂಜಿಕೆ ಹಾಕ ನಾ ಆಯ್ತಾ ತಿಳ್ಕಿಸಿಂದ ಅಲ್ಲೇ ಒಂದು ಊರಾಗ ಒಂದ್ ಬಾಡಿಗೆ ರೂಮ್ ಹುಡ್ಕೊಂಡ, ಬಾಡಿಗೆ ರೂಮ್ ಹುಡ್ಕೊಂಡ್ ಹೋಗಿ ಬ್ಯಾರೆ ಮಾಡ್ಕೊಂತ ತಿನ್ನಾಕತ್ತೀವಿ.
ಹ್ಮ್.
ಇಬ್ರು ಇಬ್ರು ಇರ್ತೇವೆ ಗಂಡ ಹೆಂಡತಿ. ಸುಮ್ ಹತ್ತೆಗೆ ಸಂಜೆಗೆ ಮುಂಜಾನೆ ರೊಟ್ಟಿ ಅಂತ ಮಾಡ್ಕೋದು ನಡಿತೀವಿ. ಮನೆ ಮಂದಿಗೆ ರೊಟ್ಟಿ ಅವ್ರ ಮನ್ಯಾಗ ರೊಟ್ಟಿ ಬಿಡ್ಬೇಕಾ ನೋಡದ್ರ ಅಂದ್ರ ದಿನಕ್ ಒಂದ್ 10 ಸೊಲಿಗೆ ಹಿಟ್ಟು ಸಾಲ್ತಿದ್ದಿಲ್ಲ ಅಷ್ಟ್ ಮಂದಿ ಮನ್ಯಾಗ ಅವ್ರಿಗೆ.
ಹಂಗಲ್ಲ ನೀನು ಬ್ಯಾರೆ ಹೇಳ್ತಿದಿ ಪಾಪ. ಮತ್ ಈಗ ನಾವು ಅವ್ರ ತಾಯಿ ತಂದಿ ನೋಡಿದೆ ಅಂದ್ರ ನಮ್ ತಾಯಿ ತಂದಿ ನೋಡೋರ್ ಹಿಂದ್ ಬರ್ತಾರ ಇಲ್ಲ?
ಅದು ಯಾರ್ ಕಂಡು ಬಂದ ಬಿಡಾರ ನೀನ, ಅದನ್ನ ಯಾಕೆ ತಲೆ ಇಟ್ಕೊಂಡ್ ಕೂತೀನಿ ನೀನು?
ನಮ್ ತಾಯಿ ತಂದಿ ನೋಡೋರು ಅವ್ರು ಒಳ್ಳೇದ, ನಾವು ಒಳ್ಳೇದ ಇನ್ನೊಬ್ರು ನಾವ್ ಒಳ್ಳೇದ್ ಬಯಸಿದೆ ಅಂದ್ರ ಅವ್ರು ನಮಗ್ ಒಳ್ಳೇದ್ ಬಯಸ್ತಾರ ಇಲ್ಲ?
ಆದ್ರೂ ಬಾಳ ಹಿಂದ್ ಉಳ್ದಿತ್ತು.
ಪಾಪ ಮುದುಕ ಮುದುಕಿ ಅದಾವು, ಅವ್ರನ್ ಬಿಟ್ಟು ಏನೈತಿ ಅವ್ರಿಗೆ ನಮಗ ಯಾಡ್ನೆ ಮಾಡಂಗಿಲ್ಲ. ನಾವು 4 ಮಂದಿ ಗಂಡ ಮಕ್ಳು. ಸುಳ್ಳ ಯಾಕ ಅನ್ಬೇಕು, ನಮ್ಮ ಅತ್ತಿ ಚಲೋ ಅದಾಳ. ಈಗ ನಾವ್ ಎಲ್ಲಾರ ಜಾತ್ರೆಗೆ ಪಾತ್ರೆಗೆ ಹೋದೇವ್ ಅಂದ್ರ ಆಕಿ ನಮಗ್ ಹೂವಾ ಕಟ್ಟಿ ತಲ್ಯಾಗಿಟ್ಟು ನಿತ್ ನೋಡ್ತಾಳ. ಮತ್ತ ಅಂತಕಿನ ಬಿಟ್ಟು ನಾ ಹೆಂಗ್ ಬ್ಯಾರೆ ಹೇಳ ನೋಡೋಣ. ಅತ್ತಿ ಮಾವ ಅಂತರು ನಮಗ್ ಸರ್ದ್ ಕುಂದ್ರ ಅನ್ನೋದಿಲ್ಲ ಅವ್ರು. ಆದ್ರ ನಮಗ್ ಗಂಡುಗಳನ ಒಂದ್ ಸ್ವಲ್ಪ ಕುಡುಕ್ರದಾರ, ಇಲ್ಲ ಅನ್ನಂಗಿಲ್ಲ. ಮತ್ತ ಈಗ ನಾವ ನೋಡ್ಬೇಕಿಲ್ಲ ಅತ್ತಿ ಮಾವನ್.
ಏನವ ನಿಮ್ಮ ಹಣೆ ಬರ್ಕೊಂಡಿದ್ ನೋಡ್ರಿ, ನಮ್ಗೇನ್ ಆಗುದಿಲ್ಲ. ನಮ್ಮ ಅತ್ತಿ ಮಾವ ಕೆಟ್ಟ ಬೆರಿಕಿದಾವ, ಸಮಾಧಾನ ಇಲ್ಲಿ.
ಈಗ ಬೆರಿಕಿದ್ರುನು ಬೇಕು, ಸಮಾಧಾನ ಇದ್ರುನು ಬೇಕು. ಹಂಗಂದ್ರ ಹೆಂಗ ನಿನ್ನ ಅಪ್ಪ?
ಆದ್ರ ನೀ ಗಟುಳಕಿ ಅವ್ರ ಜೋಡಿ ಕೂಡ್ ಮಾಡ್ಕೊಂತಿರ್ತಾವ ಅಂದ್ರ ಗಟುಳಕಿ ಎಷ್ಟು ಮಂದಿಗೆ?
ನಾವು 15 ಮಂದಿ ಇದೇವ್ ನಾವ್.
ಮನ್ಯಾಗ
ಎರಡ್ ನಾಯಿ ಸಾಕ್ಯಾರ. ನಾವ್ ಹೊಸರು ನೆಗೆನ ಮಕ್ಳು ಮಕ್ಳು ಮರಿ ಎಲ್ಲಾರ್ ಕೂಡು 15 ಮಂದಿ ಇದೀವಿ. 15 ಮಂದಿ ಇಬ್ರು ಇಬ್ರು ರೊಟ್ಟಿಗೆ ಕೂತ್ ಬಿಡ್ತೇವ್ ನಾವ್. ಇದ್ರ ಬದ್ರ ರೊಟ್ಟಿ ಬಡಿತೇವ್ ಇಬ್ರು. ಒಂದಿಬ್ರು ಏನೈತಿ ಮ್ಯಾಗಿನ್ ಮಾಡ್ತಾರ. ಜಗಳ ಯಾಕೆ ಬರ್ತದ ಹೇಳ ನೋಡೋಣ.
ಬೇಷವ ಯವ್ವ. ನಮಗ ನಾಲಾರ ನೋಡ್ತಂಗಿ ಹಿಂಗ ನಾವ್ ಬಂದಗಣ ಮೂರರಿಂದ ಬ್ಯಾರ್ ಮಾಡ್ಕೊಂಡ್ ತಿನ್ನಾಕತ್ ಬಿಟ್ಟ ಹೇಳ್ಬಿಟ್ಟ ಸಾಚಿನ. ಇರ್ಲಿಕ್ಕಂದ್ರ ನಮ್ ತಲಿಗೆ ಅರಿವಿ ಕಟ್ಟೋದ್ ಮುಕೊಂಡ್ಬಿಡಾಕಿ. ಹಿಂಗಾದ್ರ ನನಗ ಬಗೆ ಹರಿದ ನೋಡ್ರಿ, ಎಲ್ರ ಕಡ್ಯಾಕ್ ಮಾಡ್ಕೊಂತಂದ್ರ ಇರ್ತೀನಿ, ಇರ್ಲಿಕ್ಕಂತ ಅವ್ರ ಮನೆಗೆ ಸ್ವಚ್ಛ ಹೇಳ್ಬಿಟ್ಟೆ ನನ್ನ ಗಂಡಗನ.
ನೋಡ.
ಹೇಳಿದ್ಗಡೆ ಅವಾಗ ಎಡದಂದಾಗ ಬ್ಯಾರೆ ಆಯ್ತಾ ಆಕಿ ಇಲ್ಲಿ ಸಜ್ಜಾಗೋದಿಲ್ಲ ಅಂತಾಳ, ಎಲ್ರ ಒಂದು ಬಾಡಿಗೆ ರೂಮ್ ನೋಡ್ಕೊಂಡ್ ಇರ್ತಾವ ಅಂತ ಹೇಳ್ಕಿನ ಅಂದ. ಬಂದ್ ಬ್ಯಾರೆ ಮಾಡ್ಕೊಂಡ್ ತಿನ್ನಾಕತ್ತೀವಿ. ಇಸ್ರಿಗೆ ಯಾರು ಬಡದ್ ಹಾಕ್ಬೇಕು ತಾಯಿ, ಇದನ್ನೆಲ್ಲಿ ತಂದಿಟ್ಟಿ ಏನ್ ಅವ್ರ ಮನಿಗೇನ ದಗದ ಬಗ್ಸಿ ಮಾಡಾಕ ಬಂದೆ ನಮ್ಮ ಮನಿಲಿಂದ ಇಲ್ಲಿಗೆ?
ಮತ್ತ ಅತ್ತಿ ಮಾವನ್ ನೋಡ್ಲಾರ್ದ ಯಾರ್ ನೋಡ್ತೀವಿ ನಿನ್ನ? ನೀನ್ ಹೆಂಗ್
ಅದಕ್ಕೆ ಅತ್ತಿ ಮಾವನ ಇಲ್ಲಿ ನೋಡಕ್ ಹೋಗುದು, ಮಾಡ್ಕೊಂಡ್ ಗಂಡ ಅದಾನ, ಗಂಡನ್ ನೋಡುದು.
ಮತ್ತ ಅವ್ರ ಅತ್ತಿ ಮಾವ ಇಲ್ಲಾರ್ದ ಗಂಡ ಬಂದಿರ್ತಾನ ನಮಗ.
ಅದ್ ಇರ್ಲಾಕ್ ಬಿಡ, ಎಲ್ಲ ಹೋಯ್ತದ ಅವಾಗ ಹಿಂದಕ್ಕೆ ಕಿತ್ತತ್ತ, ನಮಗೇನ್ ಈಗ ಆಗಿ ಬರುದಿಲ್ಲವ ಅದು.
ಈಗ ಹೇಳ, ನಾ ಒಂದ್ ಮಾತ್ ಹೇಳ್ತೀನಿ ಕೇಳ, ಸಿಟಿ ಬರ್ಬಾ ನೀನು. ಅತ್ತಿ ಈಗ ನಮ್ಮ ಅತ್ತಿ ಮಾವನ್ ನಾವ್ ನೋಡಿದೇವ ಅಂದ್ರ ನಮ್ಮ ತಾಯಿ ತಂದಿನ ಅವ್ರು ಬಂದ್ ನೋಡ್ತಾರ, ನಮ್ಮ ಅಣ್ಣನ್ ಹೆಂಡ್ರು ನೋಡ್ತಾರ. ಅದನ್ನ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ, ಹಂಗ್ ಮಾಡ್ಬೇಡ ನೀನ.
ಏನಂತಾರ, 6 ಹಡದಕ್ಕಿ ಮುಂದ್ 3 ಹಡದಕ್ಕಿ ಮುರ್ಕ ಮಾಡಿಲ್ಲತ್ತ ನನಗ ಬುದ್ಧಿ ಹೇಳಂಗ ನೀನು ಈಗ.
ಅಯ್ಯ, ಮತ್ತ ಇದು ಇದಕ್ಕಿದ್ದಂಗ ಹೇಳಿದ್ರೆ ಹೆಂಗ ನೀನ ಯಕ್ಕ ಹೇಳ.
ಚಲೋ, ನಿನ್ ಒಳ್ಳೇದಕ್ಕೆ ಹೇಳಿ ನೇವನ.
ಅಲ್ಲ, ನಾನ್ ಒಳ್ಳೇದ್ ಕೇಳಿ ಬಿಡು ನೀನ್, ಇಲ್ಲ
ಅವ್ರನ್ನ ಕಟ್ಕೊಂಡ್ ಸಾಯಿ ಹೋಗಿ ನಾ ಯಾಕೆ ಕೇಳಾಕ್ ಬಂದೆ? ಸುಮ್ ಹೇಳಿ ನಿನಗ ಹೈರಾಣ ಹಾಕಿರಿ, ಅವ್ರ ಜೋಡಿ ಯಾಕೆ ಗೊತ್ತಾಕ್ ಗೊದ್ದಿ ಯಾಕೆ ಇರ್ತೀರಿ, ಸುಮ್ ಕಡ್ಯಾಕ್ ಬ್ಯಾರೆ ಮಾಡ್ಕೊಂತ ಅಂತ ಹೇಳಿದೆ ನಿನಗನ. ನಿನ್ನಷ್ಟ ಅವ್ರ ಜೋಡಿನೇ ಅಲ್ಲಿ ಬಿದ್ದು ಒದ್ದಾಡ್ತಂದ್ರ ಒದ್ದಾಡ್ರ ಅವ್ರ ಜೋಡಿ, ನಮಗಾಗುದೇನ? ಮಾಡೋರ್ ನೀವು, ದುಡಿಯೋರ್ ನೀವು, ಉಣ್ಣೋರ್ ನೀವು, ತಿನ್ನೋರ್ನ, ನಮ್ಗೇನು?
ಬೇಷ್ ಬಿಡು, ದಮ್ ಆಗಿದಿ.
ಮತ್ತೆ ಅದಕ್ಕ ಹೇಳೋದು, ನಿಮಗ ಯಾಕೆ ಸಣ್ಣ ಮಾಡ ಹಾಕೊಂಬ ಎಲ್ಲಾರ ಕೈ ಸಿಕ್ಕು ಅಡ್ಡಾಡೋದು. ನಾವಿಬ್ರು ಗಂಡ ಹೆಂಡತಿ ಮಾಡ್ಕೊಂತಿರ್ತೀವಿ. ಈಗ ಮಕ್ಕಳು ಮರಿ ಅದು ಲಗ್ನ ಮುಹೂರ್ತ ಮಾಡ್ಕೊಂಡಿವಿ. ಏನ್ ಅದ್ರದ್ದು ಚಿಂತೆ ನೋಡಿ, ಗಂಡ ಕುಡಿತಾನ ಅನ್ನೋದು ಒಂದೇ ಚಿಂತೆ, ಮತ್ತೆ ಏನಿಲ್ಲ ನಮಗ.
ನಿಮ್ ಗಂಡ ಕುಡಿತಾನ?
ಕೆಟ್ಟ ಕುಡುಕ. ಮತ್ತೆ ಹೇಳಿದ್ನಲ್ಲ, 16 ಎಕರೆ ಹೊಲ ಮಾರಿ ಇಟ್ಟನಂತೇಳಿ. ಕುಡಿದ್ರಾಗ ಹೊಲ ಮಾರಿ ಅಳಗಾಲ್ ಹಚ್ಚಿಟ್ಟ.
ಏನ್ ಮಾಡ್ತೀಯ ನೀನ? ಎಲ್ಲಾ ನಮ್ ಗಂಡಗಳು ಕುಡಿತಾರ, ಆದ್ರ ನಮ್ ಅತ್ತಿ ಮಾವ ಸಂಭಾಳಿಸ್ತಾರವ, ಮತ್ ಏನ್ ಮಾಡೋದು? ಅವ್ರನ್ ಬಿಟ್ಟು ಏನ್ ಅದಿಯ?
ಮತ್ತ್ ಅದಕ್ಕ ಹೊಲಕೊಂಡ್ ಹೊಂಟಿ ನೀನು.
ಮತ್ತ ಅವ್ರ ಚಲೋ ಇದ್ರುನು ನಾವು ಚಲೋ ಇರಬೇಕಿಲ್ಲ.
ಇರ್ಬೇಕ, ಇರ್ಲಿಕ್ಕೆ ಹೆಂಗ?
ಮತ್ತ ಏನ್ ಮತ್ ನಿಮ್ಮ ಅತ್ತಿನೂ ಬೆರಿಕ್ ಅದಾರ, ಬೆರಿಕ್ ಇದ್ರುನು ಸಂಭಾಳ್ಸ್ಬೇಕು ಒಂದ್ ಜರ.
ಏಯ್, ಮಾಡ್ಕೊಂತೀನಿ, ಯಾರ್ ಬೇಡ ಅಂದಾರ ನೀನು? ಅಲ್ಲ, ನೀವ್ ಕಡೆ ನಿಮ್ಮ ಅತ್ತಿ ಮಾವನಾರ ಬ್ಯಾರೆ ಹಾಕ್ಬೇಕಿಲ್ಲ, ಎಲ್ರಿ ಮಾಡ್ಕೊಂತ ಅಂತಾರಿಲ್ಲ ಅವ್ರು. ಮತ್ತೆ ಹೆಂಗೂ ಬೇಕಾದ್ರೆ ನೆಗೆಣ್ ಮಕ್ಳು ಅದಾರ ಅಂತಿದಿ, ನಿಮ್ಗೆ ಏಟೇಟ್ ಆಸ್ತಿ ಬರ್ತದ, ಆಸ್ತಿ ನಮಗ ಬಾಗ್ ಮಾಡಿ ಕೊಟ್ ಬಿಡ್ರಿ, ನಾ ಮಾಡ್ಕೊಂತೈತಿ ಅಂತ ಹೇಳಾಕ ಬರುದಿಲ್ಲ ನಿನಗ?
ಇದಕ್ಕ ಬಂದ್ಯಾ ನೀನು? ಹುಚ್ಚಾಡ್ಸು ಅಲ್ಲ, ಹುಚ್ಚಾಡ್ಸು. ಅದಿಲ್ಲ ಸುದ್ದ್ಯಾಗ ನಾವು ಒಗ್ಗಟ್ಟಿಟ್ ಕುಟುಂಬ ಐತ್ ನಮ್ದು, ನಮ್ನ ಬ್ಯಾರ್ ಮಾಡಕ್ ಬಂದಿ. ಆ ಸೂಳಿ ಎಲ್ಲ ಸೂಳಿ ಎದ್ದೇಳ ಮ್ಯಾಕ.
ಯಾಕ ರತ್ನ?
ಎಲ್ಲ ಹುಚ್ಚಾಡ್ಸು.
ಯಾಕ ರತ್ನ?
ನಾನು ಚಲೋದ್ ಹಾಕ್ ಬಂದಾವ ಅಂತ ಹೇಳಿ ನಾ ಅಂತೀನಿ, ಇಂಥದ್ ಕೆಲ್ಸಕ್ ಬಂದಿ ಆ ಬೋಸಡಿ ನೀನ್? ಮನ್ಯಾಗ ಅದಾರಿಲ್ಲ ಅತ್ತಿ ಮಾವ, ಇದಕ್ಕ ಬಿಟ್ಟಾರ ನಿನಗ ಜಗಳ ಹಚ್ಚಿಲ್ಲ ಹೇಳಾಕ.
ಅಯ್ಯೋ, ಹುಡುಗಿ.
ಹೇಳ ಮ್ಯಾಕ್ ಮೊದಲ.
ನಿನ್ನ ಸಲ ಹೇಳಾಕತ್ತೀರಿ ಹುಡುಗಿ?
ಏ, ನನ್ ಸಲದೇನ್ ಹೇಳ್ತಿ? ಎದ್ದೇಳ ಮ್ಯಾಲೆ.
ಇದು
ಇದ ಬಂದಿದ್ದ ಇನ್ನೊಮ್ಮೆ ಬಂದಂದ್ರ ಮನಿಗ್ ನಿನ್ ಚಂದ ಆಗಲ್ಲ ಬಾಳೆ ಹೇಳ್ತೀನಿ ನಾನು. ನಡಿ ಎದ್ದೇಳ ಮ್ಯಾಕ.
ಇಲ್ಲ, ಕುಂದ್ರ, ಹಂಗ್ಯಾಕ್ ಮಾಡ್ತಿ?
ಇಲ್ಲ, ನೀ ಹೇಳ. ಎದ್ದೇಳ ಮ್ಯಾಕ. ಹೇಳ.
ಏ, ನಿನ್ ಸಲ ಹೇಳಾಕತ್ತೀನ.
ಬಂದ ಕುಡ್ದು ನಿಂದ ಚಂದ ಆಗಲ್ಲ ಹೇಳ್ತೀನಿ ನಿನಗ. ಮೊದಲು ಎದ್ದೇಳ ನೀನ್. ಹೇಳ.
ಏ, ಹುಡುಗಿ.
ಹುಚ್ಚಾದ್ರಗಿತ್ತಿ. ಒಗ್ಗಟ್ಟಿದ್ ಕುಟುಂಬ ಬ್ಯಾರ್ ಮಾಡಕ್ ನಿಂತಾಳ ಆಕಿ ಬೋಸಡಿ, ಎಲ್ಲ ಬೋಸಡಿ. ಹೊಟ್ಟಿಗೆ ಅಂತಿತ್ತಿ.
ಏಯ್, ಸೀದಾ ಮಾತಾಡಿ ನೆಟ್ಟಗ.
ನೀ ಸೀದಾ ಮಾತಾಡಕ. ನಮ್ಮ ಮನೆಗೆ ನೀ ಬಂದಿ ಇಲ್ಲ?
ಬಂದ್ರೆ ಏನಾಯ್ತು? ಇದನ್ನ ಹೇಳಾಕತ್ತೀನಿ ನಾನು.
ಬ್ಯಾರ್ ಮಾಡ್ಕೊಂಡ್ ದಿನ ಹೇಳಾಕತ್ತೀನಿ.
ನೀ ಮಾಡ್ಕೊತೀನಿ, ಅವ್ರ್ ಬಿಟ್ಟು ಸಾಯಿ, ನಿಂಗೆ ಯಾರ್ ಬ್ಯಾಡ ಅಂತಾರ? ಇದು ಹೇಳ, ಸಣ್ಣ ಮನೆ ಹಾಕತ್ತೀರಿ, ಬ್ಯಾರ್ ಮಾಡ್ಕೊತಿರ್ಬೇಕು, ಅತ್ತಿ ಮಾವ ಜೊತೆ. ಹೋಲ್ ಬಿಡ, ನಾ ಯಾಕೆ ನಿನಗ್ ಬುದ್ಧಿ ಹೇಳಾಕ್ ಮಾಡ್ಲಿ? ಅಲ್ಲಿ ಅವ್ರ ಜೋಡಿನ ಬಿದ್ದು ಸಾಯಿ, ಅದನ್ನ ಯಾರು ಹೇಳಾಕ್ ಬಂದಾರು? ಅವೇನೋ ದ್ವಾಸೆ ಮಾಡಾಕ್ ನಿಂದ್ರ, ಒಂದ್ ಎರಡ್ ದ್ವಾಸೆ ಹಾಕೊಡ, ಅಲ್ಲೇ ಮನ್ಯಾಗ ಹೋಗಿ ತಿಂತೀನಿ.
ನಿನಗ ನಾಚಿಗಿ ಮಾನ ಮರ್ಯಾದೆ ಐತೇನಿಲ್ಲ ನಿನಗ? ಆ?
ಎದಕ್ ನಾಚಿಕೆ? ತಿನ್ನಾಕ ಉಣಾಕ್ ನಾಚಿಕೆ ಏನು?
ನೀನು ಒಳ್ಳೇದ್ ಹೇಳಿದ್ದೆ ಅಂದ್ರ ಒಂದ್ ಎರಡ್ ದೋಸೆ ಮಾಡಿನಕ್ಕ ತಿಂದ್ ಹೋಗತ್ ಹೇಳ್ತಿದ್ದೆ. ದೋಸೆ ಅದಾವನತ್ ಬಂದೆ, ನಿನ್ ಮಾನ ಮರ್ಯಾದೆ ಐತಿಲ್ಲ?
ಅಯ್ಯೋ ರತ್ನ, ಬಾಯಿ ಹಿಡಿತಿರ್ಲೆ ಬಾಯ್ ರತ್ನ.
ಹಾದ್ರಗಿತ್ತಿ, ಎಲ್ಲ ಪರ್ಸೆಂಟ್ ಹಾದ್ರಗಿತ್ತಿ.
ಅಲ್ಲಿ ಏಟಲ್ಲಿ ನಿನ್ಕು ದೊಡ್ಡಕಿದಾನ ಇದ್ರ ಬಾಯ್ ಹಿಡತಿಡಿ.
ದೊಡ್ಡಕ್ಕಿದ ಎಲ್ಲ ಮಾತ್ನಾಗ ಏನ್ ಬಂದದ? ದೊಡ್ಡಕ್ಕಿ ಸಣ್ಣಕ್ಕಿ ಅದ್ರಾಗ ಏನ? ಆ? ಹುಚ್ಚಾಡ್ಸು, ಚಂದನ ಮಾತು ಹೇಳಿದ್ದೆ ಅಂದ್ರ ಚಂದ ಮಾತಾಡ್ತಿದ್ ನಾನು.
ಸೀದಾ ಮಾತಾಡು, ಹುಚ್ಚಾಡ್ಸು ಅಂತೀಯಲ್ಲ.
ಚಂದ ಮಾತಾಡ್ತಿದ್ ನಾನು. ನೀನ ಒಗತ್ನ ಹರಿದು ಮಾತ್ ಮಾತಾಡಕತ್ತಿ, ಪರ್ಸೆಂಟ್ ಹಾದ್ರಗಿತ್ತಿ. ಏನ್ ನಿನ್ ಕೂಡ ಚಂದ ಮಾತಾಡ್ಬೇಕು ನಾನು?
ಏ, ನಿನ್ ಸಲ ಹೇಳಿ, ನೀ ಯಾಕೆ ಸಣ್ಣ ಮಾಡಾಕತ್ತಿ ಹೇಳಿ?
ಏನ್ ಹೇಳಕತ್ತಿ? ನಡಿ ಎದ್ದ, ಹುಚ್ಚಾಡ್ಸು, ಅಲ್ಲ ಹುಚ್ಚಾಡ್ಸು.
ಏ, ನಿಂದು ಮೈಯನ್ ಸೊಕ್ಕದ್ ಮಾಡ್ಕೊಂತೀನಿ, ನಿನ್ಗೆ ಯಾಕೆ ಹೇಳಕ್ ಬರ್ಲಿ?
ಚಪ್ಪಲ್ ತಗೊಂಡ್ ಹೊಡಿತೀರ? ಎದ್ದೇಳ ಮನೆಗೆ ನೀನ. ನಮ್ಮ ಮನೆಗೆ.
ಯಾಕೆ ಇಷ್ಟ್ಯಾಕ್ ಸ್ಟ್ರಾಂಗ್ ಅದ ಎರಕ?
ನಮ್ಮ ಅತ್ತಿ, ನಮ್ಮ ಮಾವ, ನಮ್ ನೆಗೆಂದವ್ರ ಬರ್ತಾರ. ಅವ್ರ ಬರೋಟೆ ಅಲ್ಲಿ ದಾಟ ಇಲ್ಲಿ ಕಂದ್ರ ನಿಂದ ಚಂದ ಆಗಲ್ಲ, ಎದ್ದೇಳ ಮ್ಯಾಗ ಹೇಳ್ತೆ ಇಲ್ಲ?
ಅಯ್ಯೋ ಹೊಕ್ಕಿನೇ, ಅದ್ ಯಾರ ಬೀಗ್ರ ಏನೋ ತೊಗೊಂಬಂದಾರ ಅಂತಲ್ಲ, ಒಂದ್ ಎರಡು ಸೇವಾರ ಹಾಕಿ ಕೊಡು ದ್ರಾಕ್ಷಿ.
ಅವ್ರ ಬೀಗ್ರು ಏನೇ ತರಲ್ದಕ್ಕ ನಿನಗ್ ಹೇಳಿದ್ದು ತಿಳಿಯಂಗಿಲ್ಲ ನಿನಗ. ಹುಚ್ಚಾದ್ರೈತಿ ಸೋಫಾ ಸೆಟ್ಟ ನೋಡಿ ಎಲ್ಲ ಕೂತ್ ಬಿಟ್ಟೆ ಅಂತ ಅವ್ರಿ.
ಅಯ್ಯೋ, ಹೊಕ್ಕಿನ್ ತಗೋ, ಅಂದ್ರ ಏನ್ ಗಂಟ ಬಿದ್ದು ಬಿಟ್ಟೆ ಅಲ್ಲ.
ಮತ್ ಏನ್ ಮಾಡ ನೀನ್ ಕುಂದ್ರ ಚಂದಾಗ ಏನಾರ ಮಾಡ ಇದು ತಿನ್ನಾಕ ಮಾಡಿದ್ದು ಕೊಡ್ಬೇಕ ನಿನಗ?
ಅಲ್ಲ ಅನ್ಬಾರ್ದ್ರ ಏನ ನಿನ್ ಸಲ ಹೇಳಾಕತ್ತೀನಿ, ನೀ ನನಗ ಬಾಯಿಗೆ ಬಂದ ಮಾತಾಡಕತ್ತಿ.
ಈಗ ಮೊದಲು ದಾಟ ನಡಿ.
ಅಯ್ಯೋ, ಇನ್ನೊಮ್ಮೆ ಬರಲ್ಲ, ಬೇಡ ನಿನ್ನ ಮನಿಗೆ.
ಬರ್ಬೇಡ ಮನಿ ಸನಕ. ನಮ್ಮ ಮನಿ ಕಡೆ ಹೊಳ್ಳಿ ನೋಡಿದ ನೋಡಿ ನೀನ್ ಹೆಂಗ್ ಚಂದ ಆಗೋದಿಲ್ಲ. ನಡಿ ಮೊದಲು ನಡಿ.
ನೀನು ಗಿಡ್ಡ ಕಿಡ್ಡ ಬೇಸಿದ್ದಂಗದಿಯಾ?
ಬೇಕಂದ್ರೆ ನಡಿ. ಪರ್ಸೆಂಟ್ ಹಾರ್ಸು ಅಲ್ಲ, ಪರ್ಸೆಂಟ್ ಹಾರ್ಸು. ಅತ್ತೆ ನೋಡ್ತಿ ಹೋನ್ ತಗೊಂಡ್ ಕಸ್ಬರ್ಗಿ ನಡಿ. ಹುಚ್ಚಾಡ್ಸು ಅಲ್ಲ ಹುಚ್ಚಾಡ್ಸು. ಹೋಗ.